ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಕೃಷ್ಣವೇಣಿ. ಇವತ್ತಿನ ದಿನ ಒಂದು ದೇವಸ್ಥಾನ ಪರಿಚಯ ಮಾಡಿಸ್ತೀನಿ. ಇದು ಓಂ ಶಕ್ತಿ ದೇವಸ್ಥಾನ. ಇದು ಶಿಡ್ಲಘಟ್ಟದಿಂದ ಚಿಂತಾಮಣಿಗೆ ಹೋಗೋ ದಾರಿಯಲ್ಲಿರುವಂತಹ ಪಿಂಡಪಾಪನಹಳ್ಳಿಯಲ್ಲಿ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ನಾವು ನಮ್ಮ ಫ್ಯಾಮಿಲಿ ಒಂದಿನ ವಿಸಿಟ್ ಮಾಡಿದ್ರಿ. ಇದನ್ನು ನೋಡೋದಕ್ಕೆ ನಮಗೆ ತಮಿಳ್ನಾಡಲ್ಲಿ ದೇವಸ್ಥಾನ ನೋಡಿದಂಥ ಒಂದು ಫೀಲ್ ಆಯಿತು. ಈ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ, ತಮಿಳ್ನಾಡಿಗೆ ಬಂದಿದ್ದೀರೇನೋ ಅನ್ನೋ ರೀತಿ ಅನುಭವ ಆಯಿತು ನಮಗೆ. ತಮಿಳ್ನಾಡಲ್ಲಿ ಯಾವ ರೀತಿ ದೇವರುಗಳನ್ನ ಡಿಸೈನ್ ಮಾಡಿರ್ತಾರಲ್ಲ ದೇವಸ್ಥಾನಗಳಲ್ಲಿ, ಆ ರೀತಿ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ನೀವು ಯಾವಾಗಾದರೂ ಒಂದು ಸರಿ ಭೇಟಿ ಮಾಡಿ ಈ ದೇವಸ್ಥಾನನ ನೋಡಿ. ನಾವು ಕಣ್ ತುಂಬಿಕೊಂಡಿರೋ ಥರ ನೀವು ಕಣ್ ತುಂಬ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ಅಂದರೆ ಮಾತಲ್ಲಿ ಹೇಳೋಕ್ಕಾಗಲ್ಲ. ಅದನ್ನು ಡೈರೆಕ್ಟಾಗಿ ಬಂದು ನೋಡಿದಾಗನೇ ಆ ಫೀಲಿಂಗ್ಸ್ ಎಲ್ಲ ಗೊತ್ತಾಗೋದು ನಮಗೆ. ಚೆನ್ನಾಗಿದೆ. ಒಂಥರ ಏನೋ ನಮಗೂ ಒಂದು ಒಳ್ಳೆಯ ಅನುಭೂತಿ ಆಯಿತು ಬಂದು ದೇವಸ್ಥಾನಕ್ಕೆ. ದೇವಸ್ಥಾನ ಎಲ್ಲ ನೀಟಾಗಿ ನಾವು ನೋಡಿ ತುಂಬ ಚೆನ್ನಾಗಿದೆ. ಅಂದರೆ ಜನ ಇಲ್ದಿಲ್ಲ, ಬಟ್ ನಮ್ಮ ಫ್ಯಾಮ್ಲಿ ಮಾತ್ರ ಇತ್ತಲ್ಲಿ. ನಮ್ಮ ಫ್ಯಾಮ್ಲಿಯವರೆಲ್ಲ ತುಂಬ ಎಂಜಾಯ್ ಮಾಡಿದ್ರಿ. ನಾವು ದೇವಸ್ಥಾನ ನೋಡಿ ನಮಗೂ ಹೊಸ ಪ್ಲೇಸ್ ಅಂದರೆ ಒಂಥರ ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ದೇವಸ್ಥಾನದ ಒಳಗಡೆ ಬಂದರು ನೋಡಿ, ದ್ವಾರ ಅಮ್ಮನವ್ರದ್ದು ಬಾಗಿಲು, ಹೆಬ್ಬಾಗಿಲು. ಹೆಬ್ಬಾಗಿಲು ನೋಡಿ ನಮ್ಮ ಫ್ಯಾಮ್ಲಿ ಎಲ್ಲ ಮೆಂಬರ್ಸ್ ಎಲ್ಲ ದೇವ್ರನ್ನ ಮುಗಿತಾ ಇದ್ದಾರೆ, ಕೂತಿದ್ದಾರೆ, ಮಕ್ಕಳೆಲ್ಲ ಆಡ್ತಿದ್ದಾರೆ. ನಮ್ಮ ಮಕ್ಕಳೇ ಹೋಗಿ ಪೂಜೆ ಮಾಡೋದು. ಮಕ್ಕಳು ಎಷ್ಟು ಚೆನ್ನಾಗಿ ನೋಡಿ, ನಮ್ಮ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ನನ್ನ ಸೊಸೆ, ನನ್ನ ಅಳಿಯ ಆಗಿರ್ಬೋದು, ನನ್ನ ಮಗ ಆಗಿರ್ಬೋದು, ಚೆನ್ನಾಗಿದೆ. ದೇವಸ್ಥಾನದಲ್ಲಿ ಪುರೋಹಿತರು ಊಟ ಮಾಡ್ತಿದ್ರು. ಅದರಿಂದ ನಾವೇ ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು, ನಾವೇ ಆರತಿ ತಗೊಂಡು, ನಾವೇ ದೇವ್ರನ್ನ ಇದು ಮಾಡ್ತಾಯಿದ್ವಿ ನೋಡಿ. ಮತ್ತು ಇಲ್ಲಿ ದೇವರುಗಳ್ನ ಮೆರವಣಿಗೆ ದೇವರು ಇರ್ಬೋದು ಅಂತ ಅಂದ್ಕೊತೀನಿ, ಬಟ್ ನನಗೂ ಅಷ್ಟು ಐಡಿಯಾ ಇಲ್ಲ. ಮತ್ತು ಇಲ್ಲಿ ಮಂಡಲ ಮಾಡಿದ್ದಾರೆ. ಓಂ ಶಕ್ತಿನವರ ಅಮ್ಮನವರ ಮಂಡಲ ಇದೆ. ಮಾಲೆಗಳನ್ನೆಲ್ಲ ಹಾಕ್ತಾರೆ ಇಲ್ಲಿ. ಮಾಲೆಗಳು ಹಾಕ್ತಾರೆ. ಮಾಲೆಗಳನ್ನ ಮಾಲೆ ಹಾಕಿ ಅಮ್ಮನವ್ರದ್ದು ಚೆನ್ನಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ ನೋಡಿ. ಇವಾಗ ಅಮ್ಮನವ್ರನ್ನ ತೋರಿಸ್ತೀನಿ ನೋಡಿ. ನಮ್ಮ ಓಂ ಶಕ್ತಿ ಅಮ್ಮನವರು ಇಲ್ಲಿ ಕೂತಿದ್ದಾರೆ ಪಿಂಡಪಾಪನಹಳ್ಳಿಯಲ್ಲಿ. ತುಂಬ ವೈಭವವಾಗಿದ್ದಾರೆ ಅಮ್ಮನವರು. ಚೆನ್ನಾಗಿದೆ. ನಮಗೂ ಅಮ್ಮನವ್ರ ದೇವಸ್ಥಾನ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ನಮ್ಮ ಫ್ಯಾಮಿಲಿ ಎಲ್ಲ ನಾವು ತುಂಬ ಎಂಜಾಯ್ ಮಾಡಿದ್ರಿ. ಈಗ ನಾವು ಮುಂದಿನ ನಮ್ಮ ಪಯಣ ಬಂದು ಕೈವಾರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.